ನೀನು ಏನಂದೆ, ಬೆಳಗ್ಗೆ 5 ಗಂಟೆ ಹತ್ರಗೆ ಎದ್ದೋಳು ಅಂತಂದೆ.
ಹಾಂ.
ಎದ್ದು ಅಡುಗೆ ಮಾಡ್ದೆ ತಾನೇ ನಾನು.
ಹಾಂ ಹಾಂ ಇವಾಗ
ಇವಾಗ ಏನಾಗ್ಬಿಡ್ತು ನಿಂಗೆ? ನಾನು ಒಬ್ಬನೇ ಬಂದ್ಬಿಡ್ತೀನಿ ಅಂತ ಹೇಳ್ತಿಲ್ಲ, ಒಬ್ಬನೇ ಹೋಗಿದ್ದು.
ಆಳು ಬರ್ತಾರೆ, ಅದಕ್ಕೆ ಆಳು ಬರ್ತಾರೆ, ಊಟ ತಗೊಂಡೋಗಿ ಕೊಡು, ನಾನು ಹೋಗಿದ್ದು ಬರ್ತೀನಿ.
ನೀನು ನಾನು ಕೊಡ್ಗಿಡ್ಕಿಲ್ಲ, ಮಾಡಿಕೆ ಇಲ್ಲ.
ಮಾಡಿಕೆ ಇಲ್ಲ ಅಂತಂದ್ರೆ ಹೋಗಿ ನೀವು ಅಪ್ಪನ ಮನೆ ಕಡ್ದೋಗಿ ನೀನು.
ಹಾಂ ಹ್ಞೂ.
ಹಾಂ, ಹೋಗು. Welcome to Sakkarenadu Kempa YouTube channel. ಹಾಲು ಬಿಡ್ಸ್ಕೊಬರಕ್ಕೆ ಹೋಯ್ತಾವಳೆ. ಹಾಂ, ಹೋಗಲಿ. ಇವತ್ತು ಒತ್ನಂತೆ ಇದ್ದಾವಳೆ, ಎಲ್ಲೋ ಕರ್ಕೊಂಡು ಹೋಯ್ತೀನಿಲ್ಲ ಅಂತ ಅಂದ್ಬಿಟ್ಟು, ಇಲ್ಲ ಅಂತಂದರೆ ಹೇಳ್ತಿರ್ನಿಲ್ಲ ಬೇಗ ಬೇಗ. ಬೆಳಕಾಯ್ತದಂಗೆ ನಿಂತೈತವೆ ನೀರು. ಅದೆಷ್ಟು ಗಂಟೆಗೆ ಬಿಟ್ಟರು ನೈಟ್ ಹೊತ್ತು. ಸಾರ್ ನಮಸ್ತೆ. ಅಲ್ಲ, ಎದ್ದು ಬಂದ್ಬಿಟ್ಟವ್ರೆ. ಎಲ್ಲಿ ತಮ್ಮಣ್ಣರ ಸ್ವಾಮಿಗಳು ಇನ್ನೂ ಮಲಗಿದಾರ? ಇನ್ನೂ ಮೂಡಿಲ್ಲ, ಮಾತಾಡ್ತಾ ಇಲ್ಲ. ಸ್ವಾಮಿಗಳು ಇನ್ನೂ ಮಲಗಿರ್ಬೇಕು. ಕರ ಇನ್ನೂ ಮಲಗದ, ಎದ್ದಿಲ್ಲ. ಇವತ್ತೇ ಇಷ್ಟೊತ್ತು ಗಂಟೆ ಮಲಗಿರೋದು. ಗ್ಯಾಸ್ ಇದ್ದದು ಹೆಂಗೋ ಕಾಣೆ, ಯಾವಾಗ ಖಾಲಿ ಆದದೋ ಏನ. 400 ರೂಪಾಯಿ 300 ರೂಪಾಯಿ ಅಂತ ಬಿಟ್ರು, ಈಗ ಅಲ್ಲೇ 1000 ರೂಪಾಯಿ ಗಂಟೆ ಅಂಟ ಹೋಗೋದೆ. ಏನೋ ಉತ್ತರಿಸ್ ಮಾಡ್ಕೊಳ್ಳೆ ನೋಡು. ಹಬ್ಬಬ್ಬ, ಎಲ್ಲಾರ ಕರ್ಕೊಂಡು ಹೋಯ್ತೀನಿ ಅಂತಂದರೆ ಹೆಂಗೆ ಆಲೆ ಏನೋ ಈರುಳ್ಳಿ ಉತ್ತರಿಸಿ, ಕೊತ್ತಂಬರಿ ಸೊಪ್ಪು ಉದುರಿಸಿ, ಅದೇನೋ ಕರ್ಬೇವಿನ ಸೊಪ್ಪು ಎಲ್ಲ ರೆಡಿ ಮಾಡ್ಕೊಂಡವಳೆ. ಏನು ಒಗ್ಗರಣೆ ಕೊಟ್ಟವಳೆ ಕಾಣೆ. ಅನ್ನನೂ ಮಾಡಿಬಿಟ್ಟಿದ್ದಾಳೆ ಹೆಂಗೋ ಬೇಕಾರೆ. ಏನು 5 ಗಂಟೆಗೆ ಎದ್ದು ಇಲ್ಲ ಅಂತಂದರೆ ಹೇಳ್ತಿರ್ನಿಲ್ಲ, ಎಲ್ಲ ಕರ್ಕೊಂಡು ಹೋಯ್ತೀನಿ ಅಂತ ಅಂದ್ಬಿಟ್ಟಿದ್ದವಳೆ. ಏನು ಪದ ಬಿಡ್ತದೆ ಎಲ್ಲ. ಅಂಗನವಾಡಿ ಪದವ ಅದು, ಗಾರ್ಮೆಂಟ್ ಪದವ. ಹ್ಞೂ, ಓಹೋ, ಎಷ್ಟು ಗಂಟೆಗೆ ಎದ್ದಿದ್ಲೆ?
5:30ಗೆ.
5:30ಗೆ.
ಹ್ಞೂ.
ನೋಡಪ್ಪ, ಎಲ್ಲಾರ ಕರ್ಕೊಂಡು ಹೋಯ್ತೀವಿ ಅಂತಂದರೆ 5:30ಗೆಲ್ಲ 4:30ಗೆ ಹೇಳ್ತಾರೆ ಕೆಚ್ಕಂದ.
ಕೈ ಕೆಚ್ಕೊಂಡೆ ಇರು, ನಿನ್ ಜೊತೆ ಮಾತಾಡ್ಕೊಂಡು ಸುಮ್ಮನೆ
ಹಂಗಲ್ಲ, 5 ಬೆಟ್ಟನ ಕೆಳಗೆ ಮಡಿಕೊಂಡು ಕೆಚ್ಕೋಬೇಕು. ಒಂದೊಂದು ಚೂರು ಕೆಚ್ಕೊಂಡಾರ ಹಂಗೆ ಬೆಟ್ಟ. ಹಾಂ ಹಾಂ.
ಹಿಂಗೆ ಹಿಂದಕ್ಕೆ ಮುನಾಗಿ ಇದು ಮಾಡಿದೆ.
ಓ, ಸಾಹೇಬ್ರು ಎದ್ಬಿಟ್ರು, ಕೆಮ್ತವ್ರೆ.
ಮನೆ ಕಲಿ ಸುಮ್ಮನೆ ಇರು.
ಹಾಂ, ಏನದು ಎರಡು ಒಲೆ ಮೇಲೆ ಏನೋ ಮಾಡ್ತಾದಿಲ್ಲ?
ಒಂದು ಹಾಲು ಕಾಯ್ತದೆ, ಒಂದು ಸಾಂಬಾರು ಗಿಟ್ಟ.
ಹಾಂ, ಅನ್ನ ಆಲೆ ಮಾಡಿಬಿಟ್ಟಿದೀಯಾ?
ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ವಾ?
ಈಗ
ನಾನೆಲ್ಲ 5 ಗಂಟೆಗೆ ಎದ್ದು ಮಾಡಿಬಿಟ್ಟಿದ್ದಾಳೇನೋ, ಆರ್ಗಿರುವುದೇನೋ ಅನ್ಕೊಬಿಟ್ಟಿದ್ದೆ.
ಅನ್ನ ಯಾಕೆ ಮಾಡ್ಕಂಡು ಈಗ ತೊಳೆದು ಮಡಗಿದ್ರೆ ಕಾಫಿ ಕುಡಿಯೋದು ವೀಸಲೆ ಬರ್ತದೆ.
ಹಾಂ ಹಾಂ, 250-300 ರೂಪಾಯಿ ಕೊಟ್ಟು ಕುಟಾಣಿ ತಗೊಬಂದೀನಿ.
ಹ್ಞೂ.
ಇಷ್ಟೊಂದು ದಾರಿ ಬೆಳ್ಳುಳ್ಳಿ ಕೆಚ್ಚರ ಎಷ್ಟು ಜನಕ್ಕೆ ಅಡುಗೆ ಮಾಡ್ಬೋದು ಗೊತ್ತಾ? ಅಷ್ಟು ಬೆಳ್ಳುಳ್ಳಿ ಕೆಚ್ಚಿದ್ರೆ ಕಮ್ಮಿ ಅಂದರೆ 10ರಿಂದ 12 ಜನಕ್ಕೆ ಮಾಡ್ಬೋದು ಅಷ್ಟು ಬೆಳ್ಳುಳ್ಳಿಲಿ.
ಎಷ್ಟು? ಅದೇ ನಾನು ಎರಡು ಟೈಮ್ ಮಾಡ್ಕೊತವ್ನಿ ಅಷ್ಟೆ.
ಕೆಚ್ಚುಟ್ಟು ಮಡ್ಗಿಯ ನೀನು ಎರಡು ಟೈಮು.
ಸಾಂಬಾರ್ಗೆ ಎರಡು ಟೈಮ್ ಬೇಕು.
ಅಷ್ಟೊಂದು ದಾರಿಯ ಅವಲ್ಲ, ಕೆಜಿ ಗಟ್ಟಲೆ ತತ್ತೀನಿ. ಅಲ್ಲೇ ಒಂದು 4 ನಜ್ಜವಳೆ, 4 ನಜ್ಜಿಲ್ಲ, ಅದನ್ನೇ ತಗೊಂಡೋಗಿ ಫ್ರೈಗೆ ಹಾಕ್ಬಿಡ್ತಾಳೆ.
ಎಲ್ಲ ಅಪ್ಪಚ್ಚಿ ಮಾಡಿದೆ.
ಹಾಂ, ಈಗ ತೋರಿದ್ರೆ ಈಗ ಅದರಲ್ಲಿ ಇನ್ನೂ ಸುಮಾರು ಇರವ.
ಈ ಕಡಿಕೆ ಕೈ ನೆಚ್ಕೊ. ಏನು ತೋರು, ಅದೆಷ್ಟಿದೋ ತೋರು.
ಹಾಂ ಹಾಂ, ಕಮ್ಮಿ ಅಂದರೆ 10-12 ಜನಕ್ಕೆ ಆಗುವಷ್ಟು ಬೆಳ್ಳುಳ್ಳಿ ನಜ್ಜಿ ಮಡಗ್ಬಿಟ್ಲಲ್ಲ, ಕೆಜಿ ಗಟ್ಟಲೆ ತಗೊಬತ್ತೀನಿ.
ಹ್ಞೂ. ನಮ್ಗೆ ಬೇಕು ಟೇಸ್ಟ್ ಇರೋದೇ ಅದರಲ್ಲಿ ಮಾತಾಡೋಣ.
ನಿನಗೆಲ್ಲ ಬೇಕಾಗಿರೋದು ಸಾಂಬಾರಿಗೆ. ಸಾಂಬಾರಿಗೆ ಕೇಳ್ತದೆ ಅದು, ಎಷ್ಟು ಹಾಕಿದ್ರೆ ಚೆನ್ನಾಗೆ ಟೇಸ್ಟ್ ಬರ್ತದೆ, ಎಷ್ಟು ಹಾಕ್ಬಾರ್ದು, ಎಷ್ಟು ಹಾಕಬೇಕು ಅಂತ ಸಾಂಬಾರು.
ಅಯ್ಯೋ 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 ಅಯ್ಯೋ.
ಹಾಂ ಸರ್ ನಮಸ್ಕಾರ ಸರ್. ವಾ, ಅಯ್ಯೋ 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 ಅಯ್ಯೋ, ಎದ್ಬಿಟ್ರ ಸಾ ಆಲೆ?
ಈ 5 ಗಂಟೆಲಿ, 5:30ಲಿ ಎಷ್ಟು, 6 ಗಂಟೆಲಿ ಎದ್ದಿತ್ತು ತಾನೇ ಅದು.
ಹಾಂ ಹಾಂ, ಬಡ್ಕತ್ತಾಯ್ತು, ಆಗ್ತೇ ಒಂದು ಅವಾಜ.
ನಾ ಕಸ ಕುಕ್ಕೋದಾಗ 6 ಗಂಟೆಲಿ. ಹ್ಞೂ.
ಹೋಗವ, ಚುಚ್ಚು ಮಾಡ್ಬಿಟ್ಟು ಬರೋಗವ, ಚುಚ್ಚು ಮಾಡ್ಬಿಟ್ಟು.
ಹಾಲೆ ಎಲ್ಲ
ಆಯಿತು, ಎಲ್ಲಿಗೆ ಹೋಯ್ತಾ ಇರೋದು ಅಂತಾರ ಗೊತ್ತಾ?
ಎಲ್ಲಿಗೆ?
ಎಲ್ಲಿಗೆ?
ನನಗೇನು ಗೊತ್ತು?
ಹಾಂ, ಒಟ್ನಲ್ಲಿ ಏನೋ ಕರ್ಕೊಂಡು ಹೋಯ್ತೀನಿ ಅಂತಂದೆ, ಅದಕ್ಕೆ ಅಷ್ಟೊತ್ತಿಗೆ ಇದು ಮಾಡ್ತಾವಳೆ. ನಾನು ಸುಮ್ಮನೆ ಹೆಂಗಂದೆ ಕಲೆ, ನೀನು ಕರ್ಕೊಂಡು ಹೋಯ್ತೀನಿ ಅಂತ.
ಹ್ಞೂ, ಸುಮ್ಮನೆ ಅದೇ. ಹ್ಞೂ.
ಅಯ್ಯೋ, ನಿಜ ಅನ್ಕೊಬಿಟ್ಟ.
ಹ್ಞೂ, ಇಲ್ಲ.
ಹಾಂ,
ಅದು ಹೆಂಗೆ ನೀನು ಒಬ್ಬನೇ ಹೊಂಟೋಗು ಅಂತ?
ನಾನೆಲ್ಲಿ ಹೋಯ್ತದನೋ,
ಹ್ಞೂ.
ನಾನು ಹೋಯ್ತಾ ಇಲ್ಲ.
ಹ್ಞೂ.
ಹಾಂ, ಇನ್ನು ಸುಮ್ಮನೆ ಅಲ್ಲಿಂದ ಬಂದಿದ್ನಲ್ಲ, ಗೊರ್ಪರ್ ಅಂತಾಳೆ ಅಂತ ಅಂದ್ಬಿಟ್ಟು ಹಂಗಂದದ್ದು.
ಹ್ಞೂ. ಅಯ್ಯೋ, ಏನೇನು ಸುಳ್ಳು ಹೇಳ್ತಾನೆ.
ಹ್ಞೂ, ಸುಳ್ಳಲ್ಲ, ನಿಜವೇ ಹೇಳ್ತಾ ಇರೋದು.
ಹ್ಞೂ.
ನಾನೆಲ್ಲಿ ಹೋದನು, ನಾನು ಹೋಯ್ಕಿಲ್ಲ.
ಹ್ಞೂ. ಹ್ಞೂ.
ಈಗ ಆಳು ಬರೀಕಿಲ್ವ ಇವತ್ತು ಮನೆ ಕೆಲಸಕ್ಕೆ?
ಹ್ಞೂ, ದಬಾಕ್ ತರ್ತಾನೆ.
ಆಲೆ ಮೊನ್ನೆನೇ ಫೋನ್ ಮಾಡಿರೋದು, ಆಳು ಕಳಿಸ್ತೀನಿ ಅಂತ.
ಹಾಂ.
ಹಾಂ, ಈಗ ಇಟ್ಟಿಗೆ ತಗೋಕೇನೋ ಬಂದಾರಂತೆ ನಾಳೆಗೆ.
ಹ್ಞೂ. ಹ್ಞೂ.
ಅದೆಲ್ಲ ಕ್ಲೀನ್ ಮಾಡಿನಿಲ್ವ ಇದ್ರೊಳಗೆ ಇದೆಲ್ಲನೇ ಒಯ್ದನ್ ಕೇಳೋ, ಕರ್ಕೊಂಡು ಹೋಗಿರ್ನಿಲ್ವ ಸಂದಲ್ಲಿ?
ಯಾವಾಗಪ್ಪ?
ಏನ?
ಏನು ಕ್ಲೀನ್ ಮಾಡಿದೆ?
ಇದು ನೀರು ತುಂಬಿಸ್ಕೊಳ್ಳೋದ ಗುಂಡಿ ಎಲ್ಲ ಕ್ಲೀನ್ ಮಾಡಿದೆ. ಹಾವು ಬೇರೆ ಆಯಿತು, ಹಾವು ಮೇಲೆ ಕಾಲು ಮಡಗ್ಬಿಟ್ಟು.
ಆಮೇಲೆ?
ಆಮೇಲೇನು ಒಳಗೆ ಇತ್ತು, ಆತ ಓಡಿಸ್ಬಿಟ್ಟು ಎಲ್ಲ ಗಲೀಜೆಲ್ಲ ಕ್ಲೀನ್ ಮಾಡೀವ್ನಿ.
ಹಾಂ. ಹ್ಞೂ.
ಹಾವು ಇಲ್ಲಿ ವಿಡಿಯೋದಲ್ಲಿ ನೋಡ್ಬೇಕಾರೆ ಎಷ್ಟಪ್ಪದೆ ಹಾವು ಅಂತ ವಿಡಿಯೋನೂ ಮಾಡಿದೆ.
ಹ್ಞೂ. ಹ್ಞೂ.
ಹಾಂ, ಎಲ್ಲ ಕ್ಲೀನ್ ಮಾಡಿ ಬಂದೀನಿ. ಈಗ ನೀರು ತುಂಬಿಸ್ಬೇಕು ಗುಂಡಿಗೆ ಹೋಗ್ಬಿಟ್ಟು ನಾನು.
ಹ್ಞೂ.
ಹಾಂ, ಪಟಪಣ್ಣ ಮಾಡು, ಆಳು ಬರ್ತಾರಲ್ಲ, ಅದಕ್ಕೆ ನಂಗೆ ಅಂದದ್ದು ಅಷ್ಟೊತ್ತಿಗೆ ಎದ್ದು ಅಡುಗೆ ಮಾಡು ಅಂತ.
ಹ್ಞೂ.
ಹಾಂ, ಇವತ್ತೇಕಲ್ಲ ಬರೋದು, ನೀನು ನಾಳೆಗೆ ಬಂದ್ರೆ ನಾಳೆಗೆ ಬರೋಕ್ಕೆ ಇವಾಗಲೇ ಅಡುಗೆ ಮಾಡು ಅಂತಂದನಾ? ಹ್ಞೂ, ಇದೇನು ಇದು ಇದಕ್ಕಿಂತ ತಲೆಗೆಲ್ಲ ಕೆಟ್ಟಾಗಿದ್ದದ. ಆಯಿತಾ ಸಾರು? ಆಮ್ಯಾಕಿದ್ ಮಾಡು, ಅವ್ರು ಬಂದಮೇಲೆ ಇಟ್ಟುವನವ.
ವಯಸ್ಸು ಪೆದ್ದು ಬುದ್ಧಿ ಇಲ್ಲ ಪೆದ್ದು ಲಾಡು ತಿಂದ ಇನ್ನೂ ಬೇಕು ಅಂದ.
ಹಾಂ ಹಾಂ
ಅಮ್ಮ ಬೆಣ್ಣೆ ಕೊಟ್ರು, ಅಪ್ಪ ದೊಣ್ಣೆ ತಂದ್ರು, ಬಾಯ್ ಮುಚ್ ಕೈ ಕೈ.
ಹಾಂ ಹಾಂ. ಓ, ಹಿಂಗ ಹೇಳ್ಕೊಡ್ತಾರದು ಪಾಠವ? ಓ, ಆಟ ಆಡಿಸ್ತದಾರ ಹಂಗೆ.
ಹ್ಮ್.
ಹಾಂ ಹಾಂ, ಬೇರೆ ಬೇರೆನೇ ಅದು ಯಾವುದೋ ಚೆನ್ನಾಗಿ ABCD I A ಇವೆಲ್ಲ ಕಲ್ತ್ಕೊ.
ಬರೆಯೋದೇನು ಕಲ್ತಿದ್ಯಾ?
ಆಮ್ಯಾಕೆ ಯಾರೋ ಅದೆಲ್ಲೋ ಇಂಗ್ಲೀಷ್ ಸ್ಕೂಲ್ಗೆ ಹಾಕ್ತಾದಿರಲ್ಲ ಅಂತಿದ್ರು, ಕಮೆಂಟ್ ಮಾಡಿದರು. ಇಂಗ್ಲೀಷ್ ಸ್ಕೂಲ್ಗೇನು ಹಾಕಿಲ್ಲ, ನಮ್ಮ ಕಾರ್ಮೆಂಟ್ಗೆ ಹಾಕಿರೋದು, ಇಲ್ಲಿ ನಮ್ಮ ಸರ್ಕಾರಿ ಶಾಲೆಗೆ.
ಯಾರು ಹೇಳ್ದಾರಂತ?
ಅದು ಯಾವುದೋ ಒಂದು ಕಾಮೆಂಟಲ್ಲಿ ನೋಡಿದೆ, ಅದಕ್ಕೆ ಹೇಳ್ತಾ ಇರೋದು. ಇಲ್ಲೇ ನಮ್ಮ ಕನ್ನಡನೇ ಕಲಿಸೋದು.
ಕನ್ನಡ ಮೀಡಿಯಂ ನಮ್ದು, ಇಂಗ್ಲೀಷ್ ಮೀಡಿಯಂ ಇಲ್ಲ.
ಎಷ್ಟೋ ಜನ ನಮ್ಮ ಕನ್ನಡಿಗರೇ ಕನ್ನಡ ಕಲಿಸ್ತಾ ಇಲ್ಲ ಅಂಥದ್ರಲ್ಲಿ ನಾವು ಹಂಗೆ ಮಾಡೋಕ್ಕಾಗದ? ಕನ್ನಡನೇ ಕಲಿಸೋದು. ಮಾಮೂಲಿ ಚೆನ್ನಾಗಿ ಓದಿದ್ರೆ ಓದಲಿ, ಇಲ್ಲಾಂದರೆ ಎಮ್ಮೆದನ ಆಡು ಕುರಿ ಮೇಯ್ಸೋದು ಇದ್ದೇ ಅದಲ್ಲ.
ಚೆನ್ನಾಗಿ ಓದ್ತಿಯಲ್ವಪ್ಪ?
ಏನಿಲ್ಲ, ಒತ್ತಾರೆ ಊಟ, ಮಧ್ಯಾಹ್ನದ ಊಟ ಅಲ್ವಾ, ತಗೊಂಡೋಗಿ ಕೊಡು. ಇನ್ನೇನು ಹೆಂಗಿದ್ರು ಅಕ್ಕಿ ಹಾಕೋದು ಅಂತೀಯಲ್ಲ. ಕಟೇರಿ.
ಹಾ, ಕಟೇರಿವರೆಗೂ ರೋಡ್ ಗೊತ್ತಲ್ವಾ?
ಹಾಂ,
ಅಲ್ಲಿವರೆಗೂ ಬರ್ತಾ ಇರಿ, ಅಷ್ಟರಲ್ಲೆಲ್ಲ ಲೊಕೇಶನ್ ಕಳ್ಸಿರಿ.
ಹೌದಾ? ಇದು ಅಂದರೆ ನಾವು ಮಿಸ್ಸಸ್ಸು.
ಹಾ, ಆಯ್ತು, ಕರ್ಕೊಂಬನ್ನಿ.
ಹಾಂ
ದಡದಲ್ಲಿ ಕೂತಿರ್ಲಿ.
ಹಾಂ, ಓಕೆ ಓಕೆ, ಆಯಿತು.
ನೀರ್ ಗೀರಲ್ಲಿ ಇಳಿಯೋದ್ ಬೇಡ, ಮಕ್ಳು ಇರ್ತಾವಲ್ಲ, ನೀರಲ್ಲಿ ಏನ್ ಬೇಡ.
ಹಾಂ, ಹೌದೌದು. ಹಾಂ ಹಾಂ ಹಾಂ
ಬನ್ನಿ ಅಲ್ಲಿ, ನಮ್ಮ ಅಲ್ಲೊಂದು ರೆಸಾರ್ಟ್ ಅದೇ, ಬನ್ನಿ ಅಲ್ಲಿ ಕೂತಿರ್ಲಿ.
ಹಾಂ, ಓಕೆ ಓಕೆ ಅಣ್ಣ.
ಆರಾಮಾಗಿ ನಾವ್ ಬೇಕಾದ್ರೆ ಹೋಗ್ ಬರೋಣ.
ಹಾಂ ಹಾಂ, ಓಕೆ ಓಕೆ ಅಣ್ಣ. ಕರ್ಕೊಂಡು ಹೋಯ್ತಾ ಇಲ್ಲ ಅಂತ ಸುಮ್ಮನೆ ಪ್ರ್ಯಾಂಕ್ ಮಾಡಿ ಅಂತಂದ್ರಲ್ಲ, ಆದರೂ ಅವಳು ಇನ್ನೂ ನಂಬ್ಕೊಂಡಿಲ್ಲ. ಬೆರಿಂದ ರೆಡಿಯಾಗೋನು ಈಗಲೇ ಫೋನ್ ಮಾಡ್ಬಿಟ್ಟು.
ಹಾ, ಇವ್ರು ರೆಡಿ ಆದ್ರು. ನಾನು ಹೇಳೋನಿ 8 ಗಂಟೆ ಹೊತ್ತಿಗೆಲ್ಲ ರೆಡಿ ಆಗು ಅಂತ.
ಹಾಂ.
ಇವ್ರು ಏನ್ ಮಾಡ್ರ ಕಾಣೆ. ನಾನು ಇಲ್ಲಿ ಉಪ್ಪು ಎಳ್ಸಕ್ಕೇನ್ ಬಂದೆ, ಆಯ್ತು, ಉಪ್ಪು ಎಳ್ಸಾಯ್ತು.
ಹಾಂ, ಈಗ ನಾನು ಇವಕ್ಕೆ ಹಾಂ.
ಉಪ್ಪು ತಾನಿಕೆಲ್ಲ ಎಳ್ಸಾಯ್ತು.
ಹಾಂ.
ಬರ್ತಾ ಇರೋದೆ.
ಹಾಂ, ಸರಿ ಆಯಿತು ಬಾ. ಈಗ ನಮ್ಮ ಮಕ ತೊಳೆದ್ರೆ ನಿನಗೇನ್ಲೇ?
ಕರೆಕ್ಟಾಗಿ ಹೇಳು ಅಂತ ಅಂದೆ.
ಅದೇ ನಮ್ಮ ಮಕ ತೊಳೆದ್ರೆ ನಿನಗೇನು ಅಂತ.
ನೀನು ಸುಮ್ಮ ಸುಮ್ಮನೆ ಮಕ ತೊಳಿಕಿಲ್ಲ.
ಈಗ ನಿನ್ನೂ ಕರ್ಕೊಂಡು ಹೋಗಿದ್ರೆ ನಿನ್ನೂ ಮಕ ತೊಳ್ಕೊ ಅಂದ್ಮೆ. ಹಾಂ, ಅದು ಆಳಿಗೆ ಊಟ ತಗೊಂಡೋಗಿ ಕೊಡು ಅಂತ ಹೇಳಲಿಲ್ವಾ?
ನಾವು ಆಳ್ಗು ಅಡುಗೆ ಮಾಡೋದಿಲ್ಲ ನಾವು.
ಏನ ಅಡುಗೆ ಮಾಡಿಕ್ಕಿಲ್ಲ ಅಂದ್ರೆ ನೀವು ಅಪ್ಪನ ಮನೆ ಕಡ್ದೋಯ್ತಾರ.
ಹ್ಞೂ, ಹೋಯ್ತೀನಿ.
ಹಾಂ ಹಾಂ.
ಅಪ್ಪ.
ಏನು ನೀನು ನೀನು ಪಾನು ಯಾರೂ ಇಲ್ಲ ಕಣ, ನಾನು ಒಬ್ಬನೇ ಹೋಯ್ತಾರದು. ಹಾಂ, ಏನ ಗುಣ ಗುಣ ಅನ್ನೋದೇನು ಅಂತ? ಯಾ ನೀನು ಇಲ್ಲ, ಇಲ್ಲೇ ಅಟ್ಟಿತಾವ ಆಟಾಡಿ. ಹಾಂ, ಹತ್ರು ಅಷ್ಟೇ ಪತ್ರು ಅಷ್ಟೇ ಮಗ, ಹತ್ರು ಇಲ್ಲ ಪತ್ರು ಇಲ್ಲ. ಹಾಂ, ಅಮ್ಮಿ ಇಲ್ಲಿ ಆಟ ಆಡಿಸ್ತಾಳೆ, ಅಲ್ಲಿ ಊಟ ತಗೊಂಡೋಗಿ ಕೊಟ್ಬಿಟ್ಟು ನೀನು ಸಾಂಬಾರು ಇಟ್ಕೊಂಡೋಗು, ಒಬ್ಬ ಹಿಟ್ಟು ಇಟ್ಕೊಂಡೋಗಿ ಒಬ್ಬ ಅನ್ನ ಇಟ್ಕೊಂಡೋಗಿ ಊಟ ಕೊಡಿ ಇಲ್ಲಿ.
ನಂಗೆ ಕೋಪ ಇಟ್ಟು ಅತ್ತೆ ಬಿಡ್ತೀನಿ ನಾನು ಕೋಪ ಹತ್ಬಿಟ್ರೆ.
ಏನ?
ನಂಗೆ ಅಷ್ಟೇ ಕೋಪ ಹತ್ತಾನೆ.
ಆಲೆ ಅಳ್ತಾವಳೆ, ನಾನು ಹೋದ್ರೆ ನಿನಗೇನು ಕಷ್ಟ, ನೀನು ಯಾಕತ್ತಿ?
ನೀನು
ಅಲ್ಲಿ ಹಾಂ ಹಾಂ ಹಿಟ್ಟು ಹೊತ್ಕೊಂಡು ಹೋಗು ಅಂತಂದರೆ ಕ್ಯಾಮ್ರಾ ಬಿಡ್ಲೆ, ನಿನಗೇನು ಕಷ್ಟ?
ಕೊಟ್ಟಿದ್ದೆ. ಹ್ಞೂ. ನನಗೆ
ಹಾಂ, ಇಲ್ಲ ಬಿಡು.
ಅಲ್ಲಿ ವಿಡಿಯೋ ಕಟ್ ಮಾಡಿ ಮಾತಾಡು.
ಆಲೆ ಹೇಳ್ತಾವಳೆ, ಹಾಂ, ಆಲೆ ಹೇಳ್ತಾವಳೆ, ವಿಡಿಯೋ ಕಟ್ ಮಾಡ್ಬಿಟ್ರೆ ಯಾಕೆ ಮಾತಾಡರ್ಲೆ?
ಮಾತಾಡ್ಬೇಕು ಆ ವಿಡಿಯೋದಲ್ಲಿ ಏನನ್ನ ಹೇಳಿದ್ರೆ ನಿಂಗೆ.
ಹ್ಞೂ, ಓಲೆ.
ಏನು ಎಲ್ಗೋದರು?
ಅದೇನು ಕಟ್ ಮಾಡಿದ್ಮೇಲೆ ಯಾಕೆ ಮಾತಾಡಿ?
ಏನು ಕಟ್ ಮಾಡಿದ್ಮೇಲೆ ಅಲ್ಲಿ ಅಲ್ಲೇ ಆನೆಲ್ಲ ಇಲ್ವಾ?
ಹಾಂ ಹಾಂ, ಕಟ್ ಮಾಡಿದ್ಮೇಲೆ ಮಾತಾಡ್ತೀಯಲ್ಲ.
ಹಾಂ, ಕಟ್ಟಾಗಿಲ್ಲ ಅಲ್ಲಿ ಆನಲ್ಲದೆ.
ಹಾಂ ಹಾಂ ಹಾಂ
ನೀನು ಏನಂದೆ? ಬೆಳಗ್ಗೆ 5 ಗಂಟೆ ಹತ್ರೆಗೆ ಎದ್ದೋಳು ಅಂತಂದೆ.
ಹಾಂ
ಎದ್ದು ಅಡುಗೆ ಮಾಡಿದೆ ತಾನೇ ನಾನು.
ಹಾಂ ಹಾಂ, ಇವಾಗ
ಇವಾಗ ಏನಾಗ್ಬಿಡ್ತು ನಿನಗೆ? ಹ್ಞೂ, ನಾನು ಒಬ್ಬನೇ ಬಂದ್ಬಿಡ್ತೀನಿ ಅಂತ ಹೇಳ್ತಿಲ್ಲ, ಒಬ್ಬನೇ ಹೋಗಿದ್ದು.
ಆಳು ಬರ್ತಾರೆ, ಅದಕ್ಕೆ ಆಳು ಬರ್ತಾರೆ, ಊಟ ತಗೊಂಡೋಗಿ ಕೊಡು, ನಾನು ಹೋಗಿದ್ದು ಬರ್ತೀನಿ.
ಹ್ಞೂ, ನೀನು ನಾನು ಕೊಡ್ಗಿಡ್ಕಿಲ್ಲ, ಮಾಡಿಕೆ ಇಲ್ಲ.
ಮಾಡಿಕೆ ಇಲ್ಲ ಅಂತಂದ್ರೆ ಹೋಗಿ ನೀವು ಅಪ್ಪನ ಮನೆ ಕಡ್ದೋಗಿ ನೀನು.
ಹಾಂ ಹಾಂ, ಹೋಯ್ತೀನಿ.
ಹಾಂ, ಹೋಗು, ರೆಡಿಯಾಗಿ ಪಟಾಪಟ್ನೆ. ಹಾಂ, ಅಲ್ಯಾ?
ಅಕ್ಕಿ ತೊಳೆದು ಮಡ್ಗುವೆ ತಾನೇ ನಾನು ಅವಾಗ.
ಹಾಂ ಹಾಂ, ಇನ್ನೂ ಅನ್ನ ಮಾಡಿಲ್ಲ ಹಂಗಾರೆ?
ನೀನೇನಂದೆ? ಅಕ್ಕಿ ಕಾಯ್ಕೊ ಕೂತೀನಿ.
ಹಾಂ, ಎದ್ಕೆ ಅಲ್ಲಿ ಕರ್ಕೊಂಡು ಹೋಯ್ತಾನೆ ಅಂತ ಪಟಾಪಟ್ನೆ.
ಹ್ಞೂ.
ಇನ್ನೂ ಆಗಿಲ್ವ ಅನ್ನ? ಮಾಡೋಗು ಪಟಾಪಟ್ನೆ.
ಇದು ಒತ್ತರಿಂದ ಏನ್ ತಿಕ್ಲತ್ತಿಸ್ದೆ ನೀನು? 6 ಗಂಟೆಯಿಂದ ನನಗೆ ಏನ್ ತಿಕ್ಲತ್ತಿಸ್ದೆ ಅಂತ ಏನ್
ಹಾಂ, ಹಾಕ್ತೀನಿ, ಹಿಂಗೆ ಹಾಕ್ತೀನಿ, ಹಿಂಗೆ ಹೊಡಿತಾಳೆ ಅಂತ. ಹಾಂ, ಓ ಅಕ್ಕಿನೂ ಹಾಕ್ತೀಯಪ್ಪ, ಕಾಯ್ಕ ಕೂತವಳೆ.
ಹಾ, ನೀನ್ ಏನಂದೆ ಹೇಳು?
ಹಾಂ, ಈಗ ಇನ್ನು 5 ನಿಮಿಷಕ್ಕೆ ರೆಡಿ ಆದರೆ ಪಟಾಪಟ್ನೆ ಅಷ್ಟೇಯ.
ನಾನು ಕಟ್ಕೊಂಡು ಹೋಯ್ತಿಲ್ಲ. ಊಟ ಮಾಡ್ತೀನಿ ಈಗ.
ಆಮೇಲೆ
ಅಪ್ಪಂಗೆ ಅಕ್ಕಿ ಹಾಕೋಣ ಅಂತ ಕೇಳ್ದೆ ನಾನು.
ಈ ನಾವೇನು ತಿನ್ನೋದ?
ಅಕ್ಕಿ ಹೇಳಿದ್ದು.
ಎಲ್ಗ ಮಾಡು ಪಟಾಪಟ್ನೆ.
ರೆಡಿ
ಕಾಮೆಂಟಲ್ಲಿ ಸಿಕ್ಕಾಪಟ್ಟೆ ಪ್ರ್ಯಾಂಕ್ ಮಾಡಿ ಪ್ರ್ಯಾಂಕ್ ಮಾಡಿ ಅಂತ ಇದು ಮೆಸೇಜ್ ಬರ್ತಾಯಿದ್ದು. ಸುಮ್ಮನೆ ಟ್ರೈ ಮಾಡಿದೆ ಒಂಚೂರು ಆ ಪ್ರ್ಯಾಂಕು, ಇನ್ನೊಂದು ದಿನ ಯಾವಾಗಾರ ಮಾಡ್ತೀನಿ. ಆದರೂ ಆಲೇ ನಿಜ ಅಂತ ಅನ್ಕೊಬಿಟ್ಟಿದ್ಲು, ನಾನು ಕರ್ಕೊಂಡು ಐಕಿಲ್ಲ, ಇಲ್ಲೇ ಮನೆ ಕೆಲಸ ಮಾಡೋಕ್ಕೆ ಆಳು ಬತ್ತಾದರೆ ಏನೋ ಅಡುಗೆ ಮಾಡಿಕೊಡ್ಬೇಕು ಅನ್ನೋ ಥರದಲ್ಲಿ ನಂಬ್ಕೊಬಿಟ್ಟಿದ್ಲು. ಏನು ಮಾಡಿರಿ, ತುಂಬ ದಿನ ಎಲ್ಲೂ ಕರ್ಕೊಂಡು ಹೋಗೇ ಇರಲಿಲ್ಲ. ಕರ್ಕೊಂಡು ಹೋಯ್ತಾ ಇರೋದು ಲೊಕೇಶನು ಎಲ್ಲ ತೋರ್ತೀನಿ, ಎಲ್ಲಿ ಕರ್ಕೊಂಡು ಹೋಗ್ತಾ ಇರೋದು ಅಂತ ಅಂದ್ಬಿಟ್ಟು ವೀಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ. ಧನ್ಯವಾದಗಳು. ತಿನ್ನು ತಿನ್ನು ಪಟಾಪಟ್ನೆ, ಅಲ್ಲೇ 10 ಗಂಟೆ ಆಯಿತು. ಹಾಂ, ಇನ್ನೂ ತಿಂದಾಗಿಲ್ಲ, ನಾನು ಆಗಲೇ ಹೇಳ್ಬಿಟ್ಟೋಗಿನಿ.
ನಾನು ಬರ್ನಿಲ್ಲ ಅಂದ್ಬಿಟ್ಟು ವೈಕಲ್ ಕುಣಿಸ್ಕೊಂಡು ನಿಂತ್ಕೊಂಡೆ, ರೆಡಿ ಆಗ್ಬಿಟ್ಟು.
ಹ್ಞೂ, ಎಲ್ಲ ವೀಡಿಯೋ ಮಾಡಮ್ಮ ಅಂತಂದ್ರೆ ಅಲ್ಲಿ ಪೋಸ್ಟಿಂಗ್ ಕೊಡೋಕೆ ಹೋದೆ, ಅದರಿಂದ ವೀಡಿಯೋ ಮಾಡೋಕೆ ಹೋಗಿಲ್ಲ. ಈಗ ಹೊರಡ್ತಾ ಇರೋದು. ಆಗಿಲ್ವಾ ಅವ್ರಿಗೆ? ಐಕ್ಳಿಗೆ ಬಟ್ಟೆ ಹಾಕಿದೀಯಾ?
ಹ್ಞೂ,
ಹಾಕೋ ಪಟಾಪಟ್ನೆ ನಡಿ, ಟೈಮ್ ಆಗೋಯ್ತು.
ಟೀ ಶರ್ಟ್ ಒಂದೇ.
ಅಲ್ಲೇ ಇಲ್ಲೇ 8:45 9 ಗಂಟೆನೇ ಆಗೋಯ್ತಲ್ಲ ಇಲ್ಲೇ.
ನಾನೇನು ಮಾಡಮ್ಮ?
ಹಾಂ, ಫೈನಲಾಗಿ ಎರಡು ಫ್ಯಾಮಿಲಿ ಹೋಗ್ತಾ ಇರೋದು. ನಮ್ಮ ಗೆಳೆಯ ವಿಜಿ ಫ್ಯಾಮಿಲಿ ಹಾಗೂ ನಮ್ಮ ಫ್ಯಾಮಿಲಿ ಹೋಗ್ತಾ ಇರೋದು.
ಏ ಒಳಿಕೋಗವ
ಇಲ್ಲಿ ಟೆಂತ್ ಇದರಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಕಾರ್ ತಗೊಂಡು ಹೋಗ್ತಾರೆ.
ಸಾಕಿ ಎತ್ತ ಕುಂಡಿಡ್ಕಂಡೆ.
ನಾವು ಈ ಥರ ಅಶೋಕ ಲೇಲ್ಯಾಂಡು ಹಿಂಗೆ ಸ್ಕೂಟ್ರು ಈ ಥರದಲ್ಲಿ ಓಡಾಡೋದು ತಿರ್ಗಾಡೋದು. ಆಯಿತಾ? ಹಾಂ ನಡ್ರಿ, ಹುಷಾರಾಗಿ ಪಟಪಟ್ನ ಕೂತ್ಕೊಂಡು.
ಆಯ್ತು ಕಣವ, ಇವ್ ಮುಂದಕ್ಕೆ ಹೋಗ್ಬೇಕಂತೆ ಗುರು.
ಹಾಂ, ಯಾಕೆ ಮುಂದಕ್ಕಂತ?
ಹ್ಞೂ
ಹಾಂ,
ಅವನ್ನ ಕರ್ಕೊಂಡು ಸಾಯಂಕಾಲ.
ಬಪ್ಪ
ಏ ಬೇಡ ಬೇಡ ಬೇಡ, ಅಲ್ಲಿ ಹಿಂಸೆ ಆಯ್ತದೆ, ಬೇಡ, ಒಬ್ಬರೇ ಸಾಕು, ಮುಂದಕ್ಕೆ ಬೇಡ, ಸಾಕು ಒಬ್ರೆ.
ಮಾಡ್ತೀನಿ.
ಎಲ್ಲಿಗೆ ಹೋಯ್ತಾ ಇರೋದು ಪುಟಿ?
ಹಾಕ್ಬಿಡ, ಯಾವಾಗ್ಲೂ ಸೀಟ್ ಬೆಲ್ಟ್ ಇಲ್ದ
ಎಲ್ಗವ ಹೋಯ್ತಾ ಇರೋದು?
ಎಲ್ಗೋ ಎಲ್ಗೋಗತ್ತಾಯಿ ಮಗಳೇ?
ಹಾಂ, ಗೊತ್ತಿಲ್ವಾ? ಬಾ, ಎಲ್ಲೋ ಕರ್ಕೊಂಡು ಹೋಯ್ತೀನಿ ಬಾ ನೀನ. ಅವಣ್ಣ ಅಲ್ಲೇ ಫೋನ್ ಮಾಡಿದ, ಬತ್ತಾದಿರಂತ. ಪಾಂಡವಪುರ ಮಾರ್ಗ ತೆರಳ್ತಾ ಇರೋದು. ಇದು ಕುಂತಿ ಬೆಟ್ಟ, ಅಲ್ಲೂ ಹೋಗಿ ಒಂದಿನ ವಿಡಿಯೋ ಮಾಡಲೇಬೇಕು. ಇದು ಬಂದು ಮಂಡ್ಯ ಸರ್ಕಲ್ಲು. ಇದು ಪಾಂಡವಪುರ ಇದ್ರ ಕಡೆಯಿಂದ ಮಂಡ್ಯ ಕಡೆಯಿಂದ ಬರುವಂಥ ರೋಡು. ಅದು ಬಿಟ್ಟು ಈಗ Elekere hand post, Elekere hand post. ಇದು ಚಿನಕುರಳಿ ಹೋಗುತ್ತೆ, ಒಂದು ಕಡೆ ಮೈಸೂರು ಕಡೆ ಹೋಗುತ್ತೆ. ಇದು ಬಂದು ಮೈಸೂರು ಕಡೆ ಮಾರ್ಗ, ಮೈಸೂರು ಕಡೆ ಮಾರ್ಗದಲ್ಲಿ ತೆರಳ್ತಾ ಇರೋದು ಈಗ. ಪೂರ್ಣಿಮಾ, ಇದು ಪೇಪರು
ಪೇಪರು ಮಸ್ಪನದ ಮನ ನೋಡಿದ್ದೆ ಪಕ್ಕದಲ್ಲಿ.
ಇನ್ನೊಂದು 10 ನಿಮಿಷ, ಇನ್ನು 10 ನಿಮಿಷಕ್ಕೆಲ್ಲ ಆ ಪ್ಲೇಸ್ಗೆ ರೀಚ್ ಆಗ್ಬೋದು. ಅಂತನಹಳ್ಳಿ ಹೊಸ ಹೊಸ ಮಾರ್ಗ ಹೋಯ್ತಾ ಇರೋದು.
ದೊಡ್ಡ
ಇನ್ನು 70 ಮೀಟ್ರ್ ಲೆಫ್ಟು, ಮುಂದೆನೆಯ ದೇವಸ್ಥಾನ ಕಲ್ಲು.
ಅಲ್ಲಿ. ಹಾ,
ಅಯ್ಯ, ಆತ್ಮರಿ ಆಡ್ಮರಿ ಹೆಣ್ಮರಿ ಮಾರ್ಕೊಂತವ ಅದಂತವಾಯ್ತು. ಬ್ಯಾಕ್ ವಾಟರ್ ಈ ಕಡೆಯಿಂದ KRS ನೋಡಿಲ್ಲ ನೀವು, ನೋಡ್ಕೊಳ್ಳಿ. ಫುಲ್ ಕಾಡು, ಕಾಡೊಳಗಡೆ ಹೋಗ್ತಾ ಇರೋದು.
ಏನು ಇಲ್ಲಿ?
ಲೊಕೇಶನ್ಗೆ ಇಲ್ಲೇ ಫುಲ್ ಕಾಡು, ಸಿಕ್ಕಾಬಟ್ಟೆ ರೋಡ್ಗಳು ವಿಚಿತ್ರವಾಗಿ ಅತ್ತಾಗೆ ಇತ್ತಾಗೆ ಇತ್ತಾಗೆ ಅತ್ತಾಗೆಲ್ಲ ಹೊಡ್ಕೊತಾ ಇರ್ತವೆ.
ಇಲ್ಲಿ
300 ಮೀಟ್ರು, 230 ಮೀಟ್ರು, ಇನ್ನ 200 ಮೀಟ್ರು.
ಓಹೋ, ಇಲ್ಲಿ ನೋಡು ಆಳವ,
ಹಾಂ, ಅಲ್ಗೂ ಇಲ್ಗೂ ಆಳ ಎಷ್ಟದೆ KRS. ಹಾಂ, ಅಯ್ಯೋ ಅಯ್ಯೋ, ಅಜ್ಗಜಾಂತರ.
ಇಲ್ಲಿ ಬಳೆ ಗದ್ದೆ ಮಾಡವ್ರೆ.
ಅಲ್ಲೂ ಬೆಳೆ ಮಾಡಿ ಏನೋ,
ಎಲೆ ನೋಡಿ ಇಲ್ಲೂ ಹೆಂಗಂತ
ಅಲ್ಲೂ ಏನು ಹಂಗೆ ಕನ್ನಡಿ, ಹಂಗೆ ಕನ್ನಡಿ, ನಡಿ ನಡಿ. ಕೊನೆಗೂ ಲೊಕೇಶನ್ಗೆ ರೀಚ್ ಆದೋ. ಅದು ಮ್ಯಾಪ್ ಹಾಕಂದೆ. ಅದು ನಮಗೆ ಇಲ್ಲಿ ಹತ್ರ ಇದ್ದರೂ ಕೂಡ ನಮಗೆ ಇಲ್ಲಿಗೆ ಬರೋಕ್ಕೆ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಈ ಥರ ಎಲ್ಲ ನೋಡ್ತಾ ಇದ್ದರೆ ಇರೋದು ಈ ಜಾಗ ಇರೋದೆಲ್ಲನೇ ಹೊರ್ಗಡೆ ಎಲ್ಲ ಬೇರೆ ಯಾವ್ಯಾವ ಸ್ಟೇಟ್ಗಳಿಂದೆಲ್ಲ ಬರ್ತಾರೋ ಗೊತ್ತಿಲ್ಲ ಇಲ್ಲಿಗೆ. ತುಂಬ ಚೆನ್ನಾಗೈತೆ ಮಾತ್ರ. ಅರ್ಧನಳ್ಳಿ ನೀವು ಅಂತನಹಳ್ಳಿ ರೆಸಾರ್ಟಲ್ಲಿ ಇರೋದು ಬ್ರದರ್. ಕಿಚನ್ ಇಲ್ಲಿ ಕಸ್ಟಮರ್ಸ್ಗೆಲ್ಲ ನೀವೇ ಅಡುಗೆ ಮಾಡ್ಕೊಡೋದಾ?
ಹಾಂ, ಕಿಚನ್ ಹಾಂ, ನಾವೇ ಮಾಡ್ತೀವಿ.
ಎಷ್ಟು ಜನ ಇದ್ದೀರಾ ನೀವು?
ನಾವೊಂದು 4 ಜನ ಇದ್ದೀವಿ.
4 ಜನ ಸ್ಟಾಫು.
ಹಾಂ, ಸ್ಟಾಫ್.
ಇಲ್ಲೇ ಸ್ಟೇ ಆಗೋದು?
ನಾನು ಮಾತ್ರ ಅಲ್ಲಿ ವಾರಕ್ಕೆ ಒಂದ್ಸಲ ಮಾತ್ರ ಬರೋದು.
ಹಾಂ,
ಇನ್ನು 3 ಜನ ಇದ್ದಾರೆ, ಅವ್ರು ಇಲ್ಲೇ ಸ್ಟೇ ಇರ್ತಾರೆ.
ಎಲ್ಲ ಥರ ತಿಂಡಿನೂ ಮಾಡಿಕೊಡ್ತಾರೆ.
ಹಾಂ, ಎಲ್ಲ ಮಾಡ್ತೀವಿ.
ಈ ರೆಸಾರ್ಟಲ್ಲಿ ಸ್ಟೇ ಆಯ್ತಾರಲ್ಲ ಅವ್ರಿಗೆ ಏನೇ ಬೇಕಾದರೂ ಸರ್ವಿಸ್ ಮಾಡಿಕೊಡುವಂಥದ್ದು ತಿಂಡಿ ಎಲ್ಲನೇ. ಟೊಮೊಟೊ ಗೊಜ್ಜು ಮಾಡಿ ಮಡ್ಗವ್ರೆ, ನಮ್ಮ ಫೇವ್ರೇಟು ಟೊಮೊಟೊ ಗೊಜ್ಜು ಇಲ್ಲೇ ಐತೆ. ಟೊಮೊಟೊ ಗೊಜ್ಜು ಆ ಫ್ಲೇವರ್ ಬರ್ತೈತೆ. ಹಾಂ, ಓಕೆ. ಹೆಸರು?
ದರ್ಶನ್ ಅಂದ್ಬಿಟ್ಟು.
ದರ್ಶನ್.
ಹಾಂ,
ಓಕೆ. ನಾವು ನೋಡಿ, ನಾವು ಇಷ್ಟು ಹತ್ರದಲ್ಲಿ ಇದ್ರೂ ಇದೇ ಫಸ್ಟ್ ಟೈಮು ಈ ರೆಸಾರ್ಟಿಗೆ ಬಂದಿರೋದು. ಪ್ರಶಾಂತ್ ಅಣ್ಣರು ನಮಗೆ ಮಂಡ್ಯದಲ್ಲಿ ಸ್ಟಾರ್ಟಿಂಗು ಪರಿಚಯ ಆಗಿದ್ದು.
ಒಳ್ಳೆ
ಹಿಂಗೆ ಇಲ್ಲೊಂದು ಪ್ಲೇಸ್ ಐತೆ ಬನ್ನಿ, ನಮಗೆ ಗೊತ್ತಿರೋರ್ದೇ ಇದು ಎಲ್ಲ ನೋಡಿಕೊಂಡು ಹೋಗೋರಂತೆ ಅಂತ ಒಂದಿನ ಕರೆದಿದ್ರು.
ಒಳ್ಳೆ ಮೀನು ಕೊಟ್ಟವ್ರೆ.
ಮೀನು ಕೊಟ್ಟಿದ್ದಾರೆ. ಜೊತೆಗೆ ಈ ಪ್ಲೇಸ್ ನಮ್ಮ ಹತ್ರದಲ್ಲಿ ಇದ್ರೂ ಕೂಡ ನಮಗೆ ಗೊತ್ತಿರಲಿಲ್ಲ. ಪ್ರಶಾಂತ್ ಅಣ್ಣವ್ರ ಕಡೆಯಿಂದ ಈ ಪ್ಲೇಸು ನೋಡ್ದಂಗೆ ಆಯಿತು. ತುಂಬ ಖುಷಿ ಆಯ್ತು ಅಣ್ಣ. Thank you, thank you so much. KRS ಅಂದರೆ ನಮ್ಮ ಊರಿಂದ ಸುಮಾರು ಅದು 42 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ಅಂದರೆ ನಾವು ಮಾಮೂಲಿ ಪಟ್ನಾ ರೋಡ್ ಹೋಗ್ತಿದ್ದೋ, ಮೈಸೂರು ಹೋಗ್ಬೇಕಾದ್ರೆ ಮುಂದೆಗಡೆ ಮಾಮೂಲಿ ನೀರು ಬರುವಂಥದ್ದು ಪ್ಲೇಸು, ಅದು ಅದ್ಭುತವಾಗೈತೆ. ಆ ಮಾರ್ಗ ಮಾತ್ರ ಅತಿ ಹೆಚ್ಚಾಗಿ ನಾವು ಬಂದು ನೋಡಿದ್ದು ಹೋಗಿದ್ದೆಲ್ಲ. ಆದರೆ ಈ ಕಡೆ ಒಂದ್ಸಲ ಬಂದಿರಲಿಲ್ಲ. ಟೆಂಟ್ಗಳು ನೋಡಿ ಯಾವ ಥರ ಎಲ್ಲ ಹಾಕಿದ್ದಾರೆ, ಎಷ್ಟು ಟೆಂಟ್ಗಳಿದ್ದಾವೆ ಅಂತ. ರೂಮ್ ಮನೆಗಳಿಲ್ಲ, ಬರೀ ಟೆಂಟ್ ಇದ್ದಾವೆ. ಮತ್ತು ಅಫೀಸಿಯಲಾಗಿ ಸಖತ್ತಾಗೈತೆ. ನಮ್ಮ ಇದು ಏನೋ ಕುತ್ಕೊಂಡು ಒಂದು ನಮಗೆ ಒಂಥರ ಸಮುದ್ರ ನೋಡ್ದಂಗೆ ಐತೆ, ಸಮುದ್ರ ಕಡಲ ತೀರದಲ್ಲಿ ಇದ್ದಾವೇನೋ ಅನ್ನುವಂಥ ಫೀಲು ಆ ಥರ ಐತೆ ಪ್ಲೇಸು, ತುಂಬ ಚೆನ್ನಾಗೈತೆ. ನಮ್ಮ ಫ್ರೆಂಡು ವಿಜಿ ಅಂತ ಅಂದ್ಬಿಟ್ಟು, ಮತ್ತು ಅವರ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ, ಎರಡು ಫ್ಯಾಮಿಲಿ ಕೂಡ ಇಲ್ಲಿಗೆ ಬಂದಿದ್ದು. ಪ್ಲ್ಯಾನಿಂಗ್ ಇದ್ದದ್ದು ಬರೀ ನಾವು ಒಬ್ಬರು ಮಾತ್ರ ಹಿಂಗೆ ಸ್ಕೂಟ್ರಲ್ಲಿ ಮಾತ್ರ ಹೋಗಮ್ಮ ಅಂತ ಪ್ಲ್ಯಾನಿಂಗ್ ಇದ್ದಿದ್ದು. ಆದರೆ ಫ್ಯಾಮಿಲಿ ಕರ್ಕೊಂಡು ಹೋಗುವಂಥ ಸಿಚುವೇಶನ್ ಬಂತು. ಇಲ್ಲಿ ನೋಡಿ ನೈಟ್ ಹೊತ್ತು ಬೆಂಕಿ ಹಾಕಂದು ಕಾಯೋ ಥರ ಕಲ್ಲು ಎಲ್ಲ, ಅಂದರೆ ತುಂಬ ಬೇರೆ ಬೇರೆ ಸ್ಟೇಟಿಂದ ಇಲ್ಲ ನಮ್ಮ ಸ್ಟೇಟವರು ಎಲ್ಲ ಬರ್ತಾರೇನೋ, ಆನ್ಲೈನ್ ಬುಕ್ ಮಾಡ್ಕೊಂಡು ಬರ್ತಾರೆ ಅಂತ ನಮಗೆ ಹೇಳ್ಪಟ್ಟದ್ದು. ಆದರೂ ಅಪರೂಪಕ್ಕೆ ಕರ್ಕೊಂಬಂದ್ರು ಒಟ್ಟಿನಲ್ಲಿ ಒಂದು ಒಳ್ಳೆ ಜಾಗ ಕರ್ಕೊಂಬಂದೀವಿ ಅನ್ನಿಸ್ತು. ನಿಜವಾಗ್ಲೂ ನಮ್ಗೆ ಒಂದು, ಯಾಕೆಂತಂದ್ರೆ ನಮ್ಮೂರಿಂದ ಒಂದು 40 ಕಿಲೋಮೀಟ್ರ್ ಅಂತಂದರೆ ಇದು ಪಾಂಡವಪುರದಿಂದ ಹತ್ರ ಆಗುತ್ತೆ. ಮತ್ತು KRS Mysuru ಕಡೆಯಿಂದ ಬರೋರ್ಗೂ ಹತ್ರ ಆಗುತ್ತೆ. ಎಲ್ಲರಿಗೂ ಈ ಜಾಗ ಈ ಪ್ಲೇಸು ಗೊತ್ತಿರಲ್ಲ ಅನ್ಕೋತೀನಿ. ಕೆಲವು ಜನಗಳಿಗೆ ಮಾತ್ರ ಗೊತ್ತಿರ್ತದೆ. ನಾವು ಈ ಥರ ಎಲ್ಲ ಹೊರಗಡೆ ಯಾವಾಗಲೂ ಜಾಸ್ತಿ ಕರ್ಕೊಂಡು ಹೋಗಿರ್ಲಿಲ್ಲ. ಯಾಕೆಂತಂದರೆ ಮದುವಾದಾಗ ಒಂದೆರಡು ಪಿಕ್ಚರ್ ನೋಡಿದ್ದೆ ಹೊರತು ಹಿಂಗೆ ಫ್ಯಾಮಿಲಿ ಜೊತೆ ಇದೇ ಫಸ್ಟ್ ಟೈಮು ಬಂದಿದ್ದು. ಆಯ್ತಂತೆ, ಸಮಾಧಾನ ಆಯ್ತಂತೆ ಗುರು. ಗೋವಾ ಥರನೇ ಆಯ್ತಲ್ಲ ಗುರು ಇಲ್ಲಿ. ಇಂಥ ಪ್ಲೇಸ ಹತ್ರದಲ್ಲಿ ನಾವು ನೋಡೇ ಇಲ್ಲ. KRS ಆ ಕಡೆಯಿಂದ ಈ ಕಡೆ ತುಂಬ ಚೆನ್ನಾಗೈತೆ ರೆಸಾರ್ಟು. ಕರ್ಕೊಂಡು ಹೋಗ್ತೀನಿ ಬಾ ನಿನ್ನ. ಅಲ್ಲಿ ಬೇರೆ ತ ಕರ್ಕೊಂಡು ಹೋಗ್ತೀನಿ ಏನಿಲ್ವಾ ನಾನು ನಿನ್ನ? ಹಾಂ, ಇದು ಪೂರ್ತಿ ಒಂದು ರೌಂಡು ತೋರಿಸ್ಬಿಡ್ತೀನಿ ನೋಡಿ. ಅದೇನು ಅಂತ ಕರೀತಾರ ಗೊತ್ತಿಲ್ಲ ಒಟ್ಟಿನಲ್ಲಿ. ಇಲ್ಲಿ ಎಲ್ಲ ವಾತಾವರಣ ಆಗಿರ್ಬೋದು, ಮರಗಳು, ನೆರಳಿನ ಮರಗಳು, ಇಲ್ಲಿ ಎಂಜಾಯ್ಮೆಂಟ್ ಮಾಡೋಕ್ಕೆ ಒಂದು ಏನೋ ಒಂದು ಸ್ಟ್ರೆಸ್ಸು ಅಂತಲೋ ಏನೋ ಇಂಗ್ಲೀಷಲ್ಲಿ ಅಂತಾರಲ್ಲ, ಅದು ಮೈಂಡ್ ರಿಲೀಫ್ ಮಾಡ್ಕೊಳ್ಳೋಕೆ ಆ ಥರ ಮೀನಾಕ್ಷಿಪುರ ಆಪೋಸಿಟ್ ಇರೋದು. ಅಲ್ಲಿ ತುಂಬ ಸಖತ್ತಾಗೈತೆ. ಇಲ್ಲಿಗೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಎಲ್ಲ ವ್ಯವಸ್ಥೆಗಳೈತೆ ಅಂತ ಅಂದ್ಬಿಟ್ಟು. ಎಲ್ಲ ಒಳಗಡೆ ಇಲ್ಲಿ ಕೂತ್ಕೊಳ್ಳೋದಾಗಲಿ, ಡೈನಿಂಗ್ ಪಾರ್ಟಿ ಮಾಡೋದಾಗಲಿ, ಒಂದು ಕಸ್ಟಮರ್ಗೆ ಒಬ್ಬರಿಗೆ ಇಷ್ಟು ಚಾರ್ಜು ಅಂತ ಇರುತ್ತೇನೋ, ನಾನು ಅದ್ರ ಬಗ್ಗೆ ಎಲ್ಲ ಕೇಳಲಿಲ್ಲ. ಯಾಕೆಂತಂದರೆ ನಾವು ಹೋಗಿದ್ದೆ ಬೇರೆ, ಈ ಥರ ಇರುತ್ತೆ ಅನ್ನೋ ಒಂದು ಐಡಿಯಾ ಕೂಡ ಇರಲಿಲ್ಲ. ಇಲ್ಲ ಅಂತಂದರೆ ನಾವು ಮೊದಲೇ ತುಂಬ ಸಲ ಬಂದ್ಬಿಡವೇನೋ. ಯಾಕೆಂತಂದರೆ ಯಾವ್ಯಾವುದೋ ಪ್ಲೇಸ್ಗಳಿಗೆ ಹೋಗ್ತಾ ಇರ್ತೀವಲ್ಲ, ಈ ಥರ ಐತೆ ಅಂತ ಗೊತ್ತಿರಲಿಲ್ಲ. ಎಲ್ಲ ಚೆನ್ನಾಗಿ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗೈತೆ. ಅಂದರೆ ಇದು ನಮ್ಮಂಥವ್ರಿಗೆಲ್ಲ ಅಲ್ಲ, ನಾವು 1,000 2,000 ಆಗಲಿ, ಅದು 3,000ನೇ ಆಗಿರಲಿ ಒಬ್ಬೊಬ್ರಿಗೆ, ಅವೆಲ್ಲ ಕೊಟ್ಟು ಬರೋಕ್ಕಾಗುತ್ತಾ? ಈ ಟೆಂಟು ಚಿಕ್ಕ ಟೆಂಟ್ಗೆ ಬೇರೆ ರೇಟ್ ಅಂತೆ ಅಲ್ಲಿ ಹುಡುಗ ಹೇಳಿದ್ದು. ಆಮೇಲೆ ಇದು ಮಾಮೂಲಿ ನೈಟ್ ಹೊತ್ತು ಆ ಥರ ಬೆಂಕಿ ಹಾಕೊಂಡು ಏನೋ ಕಾಯ್ತಾರಂತೆ, ಟೈಮ್ ಪಾಸ್ ಮಾಡಿಕೊಂಡು ಮಾತಾಡ್ಕೊಂಡು ಆರಾಮಾಗಿ ಇರುವಂಥದ್ದು. ದೊಡ್ಡ ಟೆಂಟ್ಗಳವೆ, ದೊಡ್ಡ ಟೆಂಟ್ಗೆ ಬೇರೆ ರೇಟ್ ಅಂತೆ. ನಾವು ಈ ಥರ ಚಿಕ್ಕ ಮಕ್ಕಳಿದ್ದಾಗ ನಮ್ಮನ್ನಂತೂ ಯಾವ ಪ್ಲೇಸು ನೋಡೋಕೆ ಬಿಟ್ಟಿರ್ಲಿಲ್ಲ. ಯಾಕೆ ಅಂತಂದರೆ ನಾವು ಓದೋಕೆ ಹೋಯ್ತಿದ್ದಾಗಲೇ ಟೂರ್ ಕಳಿಸ್ತಿರ್ಲಿಲ್ಲ. ನಮ್ಮ ಐಕ್ಲಾರ ನೋಡ್ಕೊಳ್ಳಿ ಅಂತ ಕರ್ಕೊಬಂದೀವಿ. ಬಿಸ್ಕೆಟು ತಿಂದ್ರ? ಹಾಂ,
ಈಗ ಅಲ್ಲಿ ಹೋಗಲ್ಲ,
ಅವ್ರು ಬರಬೇಕು, ಬಂದು ಕರ್ಕೊಂಡು ಹೋಗ್ತಾರೆ.
ಬಂದು
ಹಾಂ, ಬಂದು ಕರ್ಕೊಂಡು ಹೋಗ್ತಾರೆ. ಕಾಫಿ ಟೀ
ಮೊದಲೇ ಹೇಳಿದ್ರೆ ಒಳ್ಳೆ ವಾರ ಬಂದಿದ್ರೆ ಮನೇಲಿ ಅಡುಗೆ ಏನೋ ಮಾಡ್ಕೊಂಡು ಇಲ್ಗೆ ತಂದು ತಿನ್ಕ ಆರಾಮಾಗಿ ಹೋಗ್ಬೋದಿತ್ತು.
ಹಾಂ ತಂದ್ಬಿಟ್ಟು ಹೌದು, ಅಪರೂಪಕ್ಕೆ ಇಲ್ಲಿಗೆ ಕರ್ಕೊಂಬಂದಿರೋದಕ್ಕೂ ಅದಕ್ಕೂ ತುಂಬ ಖುಷಿಪಟ್ಟರು. ಯಾಕೆಂತಂದರೆ ಇದು ಯಾವ ಥರ ಫೀಲ್ ಆಯ್ತಾಯ್ತು ಅಂದರೆ, ನಮಗಂತೂ ಯಾವುದೋ ಬೇರೆ ಒಂಥರ ಬೇರೆ ಕಂಟ್ರಿಗಳ್ಗೆ ಹೋಗಿ ಒಂದು ಎಂಜಾಯ್ಮೆಂಟ್ ಮಾಡ್ತಾರಲ್ಲ ಹಂಗೆ ಅನ್ನಿಸ್ಬಿಡ್ತು ನಮಗೆ. ಅದು ಫ್ಯಾಮಿಲಿ ಅವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರ್ತದೆ. ಹುಡುಗ ದರ್ಶನ್ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಮಾತಾಡಿಸಿ ಎಲ್ಲರಿಗೂ ಕಾಫಿ ಟೀ ಎಲ್ಲನೇ ತಂದು ಕೊಡ್ತು. ನೋಡಿ ಬ್ಯಾಕ್ ಸೈಡು ಯಾವ ಥರ ಕಾಣಿಸ್ತೈತೆ ಅಂತ. ದ್ವೀಪ ಅಲ್ಲಿ ಹಿಂದೆಗಡೆ, ಅಲ್ಲಿ ಸುತ್ತ ನೀರೈತೆ, ಒಳಗಡೆ ಮರ ಇದೆಲ್ಲ ಐತೆ. ತುಂಬ ಚೆನ್ನಾಗಿತ್ತು ಪ್ಲೇಸು, ತುಂಬ ಇಷ್ಟ ಆಯಿತು ನಮಗಂತೂ. ಇವರು ಮನೆಯವರೆಲ್ಲ ಅವ್ರ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಐಕ್ಳು ಮಕ್ಕಳು ಎಲ್ಲ ತುಂಬ ಖುಷಿ ಪಟ್ಟಿರ್ತಾರೆ ಇಲ್ಲಿಗೆ ಕರ್ಕೊಂಬಂದಿರೋದಕ್ಕೆ. ನೋಡಮ್ಮ ಮುಂದೆ ಇನ್ನು ಯಾವ್ಯಾವ ಥರ ಐತೆ ನಿಮಗೆ ಹೇಳ್ತೀನಿ ಬನ್ನಿ. ಟೆಂಟ್ ವ್ಯವಸ್ಥೆ ಅಂತ ಹೇಳಿದ್ನಲ್ಲ ನೋಡಿ, ಇವು ದೊಡ್ಡ ಟೆಂಟ್ ಇವು. ಆ ಕಡೆ ಸಣ್ಣ ಟೆಂಟ್ ಇರೋದು, ಈ ಕಡೆ ದೊಡ್ಡವು. ತುಂಬ ಚೆನ್ನಾಗದೆ. ಒಳಗೆಲ್ಲ ನೋಡಿದೆ, ಇಲ್ಲಿ ಒಂದು ಅಫಿಷಿಯಲಾಗಿ ಯಾವ ಥರ ಎಲ್ಲ ಇದ್ದಾವೆ. ಸೇಫ್ಟಿನೂ ಐತೆ. ಹಾಸಿಗೆ ಮೂರು ಜನ ಮಲಗುವಂಥ ಇದು ಟೆಂಟು ಇದು. ಯಾಕೆಂದರೆ ಇಲ್ಲಿ ರೂಮ್ ವ್ಯವಸ್ಥೆ ಇಲ್ವಲ್ಲ, ಆ ಕಾರಣಕ್ಕೋಸ್ಕರ ಈ ಥರ ಟೆಂಟ್ ವ್ಯವಸ್ಥೆ ಮಾಡಿರೋದು. ಆಮೇಲೆ ಮತ್ತು ಇನ್ನೇನೋ ಈ ಟೈಮ್ ಬೇರೆ ಆಯ್ತಾಯ್ತು, ಐಕ್ಳ ಜೊತೆ ಎಲ್ಲ ಒಂದಷ್ಟೊತ್ತು ಆಟ ಆಡ್ಕೊಂಡು.
ಇಲ್ಲ ಇಲ್ಲ.
ಇದ್ರ ಮೇಲೆ ಹತ್ತದಾ?
ಹಾಂ, ಮೇಲೆ ಹತ್ತಿ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಹಾಂ, ಓಹೋ ಹೋ ಹಾಂ ಹಾಂ ಹಾಂ, ಆ ಥರ ಇದ್ರ ಮೇಲ್ಗಡೆ ಹತ್ತಿದ್ರೆ ವ್ಯೂ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು.
ಹಾಗೆ.
ವ್ಯೂ ಇಲ್ಲಿಂದ ಮೇಲಿಂದ ತುಂಬ ಚೆನ್ನಾಗಿ ಕಾಣುತ್ತಂತೆ ನೋಡಮ್ಮ, ಸಖತ್ತಾಗಿ ಕಾಣುತ್ತೆ, ಕಾಣೋದೇನೋ ಅದ್ಭುತವಾಗಿ ಕಾಣ್ತೈತೆ.
ಓ, ಇಲ್ಲುವೆ ಚೇರ್ಗಳೆಲ್ಲವೇ, ಇದ್ರ ಮೇಲುವೆ, ಇದ್ರ ಮೇಲೂ ಚೇರೋಗೆಲ್ಲ ಹಾಕೊಂಡು. ಹಾಂ, ಸೂಪರು ಸೂಪರು. ಹಾಂ, ಮಕ್ಕಳು ಬೇಡ ಇಲ್ಲಿಗೆ, ಮೇಕೆ ಯಾರು ಬೇಡ, ನೀವು ಅಲ್ಲೇ ಆಟ ಆಡಿ. ಮಾಮೂಲಿ ನೀವು ಮೊದ್ಲತ್ತಿರಲ್ಲ ಅದೇ ಯಾಕನ ಇದು. ಮಾಮೂಲಿ ಬೀಚ್ಗಳಲ್ಲಾದರೆ ಮಾಮೂಲಿ ಒಳಗಡೆ ಇಳಿದು ಎಲ್ಲ ಎಂಜಾಯ್ಮೆಂಟ್ ಮಾಡ್ತಾರೆ. ಯಾಕೆಂದರೆ ಅಲೆಗಳು ನಮಗೆ ಹೊಡಿತಾ ಇದ್ದರೆ ಏನೋ ಒಂಥರ ಸಿಕ್ಕಾಪಟ್ಟೆ ಫೀಲು ಖುಷಿ ಆಗುತ್ತೆ. ಬಟ್ ಇಲ್ಲಿ ಆಗಲ್ಲ, ಒಳಗೆ ಇಳಿಯೋಕ್ಕಾಗಲ್ಲ, ಪೂರ್ತಿ ಕಲ್ಲಿರೋದ್ರಿಂದ. ಇಲ್ಲಿ ಆ ಥರ ಏನಾರ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಇನ್ನು ಪ್ರವಾಸಿಗರು ಹೆಚ್ಚೆಚ್ಚಾಗೋಯ್ತಾರೆ. ಆ ಥರ ಏನಾರ ಮರಳುಗಾಡು ಇದ್ದಿದ್ರೆ ತುಂಬ ಚೆನ್ನಾಗಿರೋದು ಎಂಜಾಯ್ಮೆಂಟ್ ಮಾಡೋಕ್ಕೆ. ಹಂಗೆ ಇಲ್ಲಿ ಹೊರಡ್ಬೇಕಾದ್ರೆ ಎಲ್ಲ ಸ್ನೇಹಿತರು, ಇಲ್ಲಿ ಸ್ನೇಹಿತರು ಸಿಕ್ಕಿದ್ರು, ಹುಡುಗರುಗಳು ದೊಡ್ಡವರು ಎಲ್ಲ ಪ್ರೀತಿಯಿಂದ ಮಾತಾಡಿಸ್ಕೊಂಡು ಫೋಟೋ ಎಲ್ಲ ತಗೊಂಡ್ರು, ತುಂಬ ಖುಷಿ ಆಯಿತು. ಅಂದರೆ ನಾವು ಯಾವ ಜಾಗಕ್ಕೆ ಹೋಗಲಿ, ಒಂದು ಆಸ್ಪತ್ರೆಗೆ ಹೋಗಲಿ, ಯಾವುದೇ ಒಂದು ಪ್ಲೇಸ್ಗೆ ಹೋಗಲಿ, ಪ್ರತಿಯೊಂದು ಕಡೆನೂ ಹಿಂಗೆ ಸಿಗ್ತಾರೆ ಸ್ನೇಹಿತರು.
ಯಾಕ್ರೆ ಬಳ್ತಾ ಇದ್ದೀರಿ? ಆಯ್ತಾ, ಹೋಗೋಣ? ಹ್ಞೂ.
ಅಣ್ಣರು ಪ್ರಶಾಂತ್ ಅಣ್ಣರು ಒಂದಷ್ಟು ಮೀನು ಕೊಟ್ಟರು.
ಕನ್ನಂಬಾಡಿ ಲೊಕೇಶನ್ ಬಂದು ವೀಕೆಂಡ್ ಇರೋದ್ರಿಂದ ಸಿಕ್ಕಾಪಟ್ಟೆ ಕಾರ್ಗಳು, ಬರೀ ಕಾರ್ಗಳೇವೆ, ಹೋಯ್ತಾವೆ ಬತ್ತಾವೆ, ಹೋಯ್ತಾವೆ ಬತ್ತಾವೆ.
ಮೀನು ತಗೊಂಡು ನಾವು ಹೊರಟಿದ್ದೆ ಇನ್ನೊಂದು ಪ್ಲೇಸು ಹೊಸ ಕನ್ನಂಬಾಡಿ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕಾರ್ಗಳು, ಜನಗಳು ಸಿಕ್ಕಾಪಟ್ಟೆ ಇದ್ರು.
ಎಲ್ಲ ಅಂಗಡಿ ಗಿಂಗಡಿ ಜೋರಾಗಿ ಮಡ್ಗವ್ರೆ.
ಅಂದರೆ ಇಲ್ಲಿಗೂ ಕೂಡ ಒಂದ್ಸಲ ನಾವು ಬಂದಿರಲಿಲ್ಲ, ಮಿಸ್ ಆಗಿ ಒಂದ್ಸಲ ಬಂದು ವಾಪಸ್ ಹೋಗಿದ್ದೋ.
KRS ಹೊಸ ಕನ್ನಂಬಾಡಿ.
ಇಷ್ಟು ಜನಸಂಖ್ಯೆ ಅವತ್ತು ಇರಲಿಲ್ಲ. ಅದು ಅಲ್ಲದೆ ಫ್ಯಾಮಿಲಿ ಕರ್ಕೊಂಡು ಬಂದಿರೋದು ಈ ಪ್ಲೇಸ್ಗೆ ಇದೇ ಫಸ್ಟು.
ಫೈನಲಿ ಒಂದು ಪ್ಲೇಸ್ ನೋಡಾಯ್ತು, ಈಗ ಹೊಸ ಕನ್ನಂಬಾಡಿ ನೋಡಕ್ಕೆ ಬಂದಿರೋದು.
ಎಷ್ಟು ಸುಂದರವಾಗೈತೆ ಅಂದರೆ ಅದು ಜಾಗ ಆಗಲಿ, ಆ ದೇವಸ್ಥಾನ ಆಗಲಿ, ಒಳಗಡೆ ದೇವ್ರುಗಳು ಇದ್ದಾವೆ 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 ಒಳಗಡೆ.
ತುಂಬಾ ಕಾರ್ಗಳು ಸಿಕ್ಕಾಪಟ್ಟೆ ಇದ್ದಾವೆ, ನೋಡೋಣ. ಇದೇ ಫಸ್ಟ್ ಟೈಮ್ ಬಂದಿರೋದು ಹೊಸ ಕನ್ನಂಬಾಡಿ ನೋಡಕ್ಕೆ.
ಅಂದರೆ ಅಲ್ಲಿ ಫೋಟೋ ಶೂಟ್ ಮಾಡೋ ಥರ ಇಲ್ವಂತೆ, ವಿಡಿಯೋ ಯಾವುದು ಶೂಟ್ ಮಾಡುವಂಗಿಲ್ಲ. ಆಮೇಲೆ ಇನ್ನೊಂದು ಸತ್ಯ ಏನಪ್ಪ ಹೇಳ್ಬೇಕು, ಈ ದೇವಸ್ಥಾನದಲ್ಲಿ ಅಲ್ಲಿ ಸ್ಪೀಕರಲ್ಲಿ ಅನೌನ್ಸ ಮಾಡ್ತಾ ಇರ್ತಾರೆ, ಅದು ಎಲ್ಲರಿಗೂ ಗೊತ್ತಾಗಬೇಕು. ಯಾರು ಕಾಣಿಕೆಗೆ ದುಡ್ಡು ಹಾಕ್ಬೇಡಿ ಅಂತ ಹೇಳ್ತಾರೆ. ಅದು ಎಷ್ಟು ಹಿತವಾಗೈತಿ ಅಂದರೆ, ಯಾಕೆಂದರೆ ದುಡ್ಡುಗೋಸ್ಕರನೇ ಕೆಲವೊಂದು ಲೈನ್ಗಳು ನಿಲ್ಸಿರ್ತಾರೆ, ಪ್ರಸಾದಗಳು ಇಷ್ಟು ದುಡ್ಡು ದುಡ್ಡು ಅಂತ ಹೇಳ್ತಾ ಇರ್ತಾರೆ.
ನೋಡ್ಲಿ.
ಪ್ರತಿಯೊಂದು ಕಡೆ ದುಡ್ಡು.
ಹಾ,
ಒಂದು ದೇವಸ್ಥಾನಕ್ಕೆ ಹೋದ್ರೆ ಎಷ್ಟೆಲ್ಲ ಖರ್ಚಾಗುತ್ತೆ. ಆದರೆ ಇಲ್ಲಿ ದೇವಸ್ಥಾನನೂ ನೋಡ್ದು, ಆದರೆ 1 ರೂಪಾಯಿ ಕಾಸು ಹಾಕ್ಬೇಡಿ ಅಂತಾರೆ.
ಸಾಕಾ? ಆಯ್ತಾ? ಹೋಯ್ತಾ ಇರೋದು ಬಾ.
ವಾತಾವರಣ ಅಂತೂ ಅದ್ಭುತವಾಗೈತೆ, ತುಂಬ ಚೆನ್ನಾಗೈತೆ.
ಹಾ ಬನ್ನಿ, ಆಯ್ತು.
ಇಲ್ಲಿ ಸಾಕಷ್ಟು ಮಹಿಳೆ ಅಭಿಮಾನಿಗಳು, ಹುಡುಗರುಗಳು, ಅಣ್ಣರು ಎಲ್ಲ ಸಿಕ್ಕಿದ್ರು.
ಫೋಟೋ ತೆಗಿಬಾರ್ದು ದೇವಸ್ಥಾನದ ಒಳಗಡೆ ಅಂತ ಹೇಳ್ತಾವ್ರೆ.
ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಕನ್ನಂಬಾಡಿ ದೇವಸ್ಥಾನ ನೋಡ್ಕೊಂಡು, ಈ ಪ್ಲೇಸ್ ಎಲ್ಲ ನೋಡ್ಕೊಂಡು, ಹಂಗೆ ಬೇರೆಯವ್ರ ಕೈಯಲ್ಲಿ ಮೊಬೈಲ್ ಕೊಟ್ಬಿಟ್ಟು ಒಂದು ಸ್ವಲ್ಪ ನಿಮಗೆ ಕ್ಯಾಮ್ರಾ ಹಿಡಿಸ್ಕೊಂಡು ಚೆನ್ನಾಗಿ ಬಂತು.
ಫೈನಲ್ ಆಗಿ ಈಗ ನಾಷ್ಟ ಊಟ ಮಾಡಕ್ ಹೋಯ್ತಾ ಇರೋದು ಹೋಟ್ಲಿಗೆ. ಪಾಂಡವಪುರ ಇದು, ಪಾಂಡವಪುರ ಸಂತೆಮಳ ಹಳೆ bus stop Pandavapura.
Non veg ಹೋಟ್ಲಿಗೆ ಹೋಗ್ಬೋದಾಯ್ತು. ಅಣ್ಣರು ಮೀನು ಕೊಟ್ಟಿದ್ರಲ್ಲ, ಇನ್ನೇನೋ ಮನೆಗೆ ಹೋಗಿ ತಿರ್ಗಾ ಮೀನು ಸಾರು ಮಾಡಲೇಬೇಕು, ನಾನ್ ವೆಜ್ ತಿಂತೀವಲ್ಲ ಅನ್ನೋ ಕಾರಣಕ್ಕೋಸ್ಕರ ವೆಜ್ಜು ನಮ್ಮ ಫೇವ್ರೇಟು ಸೆಟ್ ದೋಸೆ. ನಾನು ಎಲ್ಲೋದ್ರೂ ಜಾಸ್ತಿ ತಗೊಳ್ಳೋದೆ ಸೆಟ್ ದೋಸೆ. ಸಖತ್ತಾಗಿತ್ತು. ನಾವು ಅಂದರೆ ಸಿಟಿಯವರು ಲಾಕ್ಸ್ ಮಾಡ್ಕೊಂಡು ದೊಡ್ಡ ದೊಡ್ಡ ಅಫಿಸಿಯಲ್ ಹೋಟ್ಲುಗಳ್ಗೆ ಹೋಗ್ತಾರೆ, ನಾವು ಹಿಂಗೆ ಸಣ್ಣ ಪುಟ್ಟ ಹೋಟ್ಲುಗಳ್ಗೆ ಹೋಗ್ತೀವಿ. ತುಂಬ ರುಚಿಯಾಗಿತ್ತು ಮಾತ್ರ. ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಮಾಲ್ಗೆ ಹೋಗಿ ಶಾಪಿಂಗ್ ಮಾಡ್ತಾರೆ. ಇದು ನಮ್ಮ ಪಾಂಡವಪುರದಲ್ಲಿ ಶಾಪಿಂಗ್ ಮಾಡ್ತಾ ಇರುವಂಥದ್ದು, ಚಪ್ಪಲಿ ಶಾಪಿಂಗ್ ಮಾಡ್ತಾವ್ರೆ ಎಲ್ಲ ಒಟ್ಟಿಗೆ ಸೇರ್ಕೊಂಡು. ಹಾಂ, ಸುವು ತಗೋ ತಗೋ, ಒಳ್ಳೇದಾಗ್ಲಿ ತಗೋ.
ನನ್ನ ಮಗಳು ಸೂ.
ಇವಳು ಅಲ್ಲೇ ಇದು ಯಾವುದೋ ಒಂದು ಜೊತೆ ಬೇಕು ಅಂತವಳೆ, ಒಟ್ಟಿಗೆ 4 ಜೊತೆ ಅವೆ, ಇಲ್ಲೊಂದು ಜೊತೆ ಬೇಕು ಅಂತವಳೆ ಚಪ್ಪಲಿಯ. ಹಾಂ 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 ಹಾಂ.
ಆರಾಮು. ಇಲ್ಲ, ಇವತ್ತೆಲ್ಲ ಫುಲ್ಲು ಎಂಜಾಯ್ಮೆಂಟು. ಯಾವ್ಯಾವ್ದೋ ಪ್ಲೇಸ್ಗಳು, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಪ್ಲೇಸ್ಗಳು ತೋರ್ಸಕ್ಕೆ ಕರ್ಕೊಂಡೋಗಿದ್ದೋ. ಈಗೆಲ್ಲ ಶಾಪಿಂಗ್ ಮಾಡಕ್ಕೆ ಬಂದವ್ರೆ. ಶಾಪಿಂಗು ಈಗ. ಹಾಂ ನಡ್ರಿ, ಆಯ್ತು. ಈಗ ತಗೊಂಡದು ಸಾಕು, ಈಗ ತಗೊಂಡಿರೋದು ಸಾಕು, ಸುಮ್ಮನೆ ನಡ್ರಿ.
ಏ ನೀನು ಫೋನಲ್ಲಿ ಹಾಕ್ಬಿಡಿ ಬರ್ತಾರೆ.
ಕೇಳೋದೆಲ್ಲ ಕೊಡಿಸ್ತಾವೆ ಇವತ್ತು. ಅದೆಷ್ಟು ಖರ್ಚಾಗಿದ್ದದು ಆಮ್ಯಾಕೆ ಲೆಕ್ಕ ಹಾಕ್ಬೇಕು ಹೋಟೆಲ್ ಕುತ್ಕಂಡು. ಒಟ್ಟಿನಲ್ಲಿ ಎಲ್ಲ ಎಲ್ಲ ಸುಮ್ಮ ಸಿಕ್ಕಾಪಟ್ಟೆ ಖರ್ಚು ಮಾಡ್ಸಾಕ್ಬಿಟ್ಟವ್ರೆ ಇವತ್ತು.
ಅಪ್ಪ 5,000 ಇಲ್ಲ ಗಾಲ ಜೋಬಲ್ಲಿ.
ವಾ, 5,000ನೇ?
5,000 ಬೆಂಡಿಲ್ಲ ಇಲ್ಲಿ.
ಇನ್ನು ಮಾಲ್ಗೆ ಏನಾರ ಕರ್ಕೊಂಡು ಹೋಗಿದ್ರೆ ಹಂಗಾರೆ?
ಎಷ್ಟು ದುಡ್ಡದೆ? ಇನ್ನು ಎಷ್ಟು ದುಡ್ಡದೆ?
ನಾವು ಇದು ಪಾಂಡವಪುರ ಬಸ್ ಸ್ಟಾಪ್, ಬಾಳೆಹಣ್ಣು ಮಂಡಿ ಹಳೆ ಬಸ್ ಸ್ಟಾಪ್ ಇದು. ನಮ್ಮ ಪಾಂಡವಪುರ, ನಮ್ಮದು ಪಾಂಡವಪುರ ತಾಲೂಕೆ. ಇಲ್ಲೇ ಶಾಪಿಂಗ್ ಮಾಡ್ತಾ ಇರೋದು, ಊಟ ಮಾಡ್ಕೊಂಡು ಈಗ.
ಹಂಗು AC ತೆಪ್ಪ ಇರೋದು.
ಹಾಂ,
ಸೆಕೆಲ್ಲ ಅವ್ರ ಪಾಪ.
ಸಮಾಧಾನ ಆಗಿರ್ಬೇಕು. ಎಲ್ಲೋ ಕರ್ಕೊಂಡು ಹೋಯ್ಕಿಲ್ಲ, ಎಲ್ಲೋ ಕರ್ಕೊಂಡು ಹೋಯ್ಕಿಲ್ಲ ಅಂತಿದ್ರು.
ಆಮೇಲೆ ಗೆಳೆಯ ಇರು, ಇದೊಂದು ಲೇಯರ್ ಗೆಳೆಯ ಇರು, ಇದೊಂದು ಲೇಯರ್ ನನಗೆ ತಂದು ಕೊಡು.
ಸಮಾಧಾನ. ಹಾಂ ಹಾಂ, ಸಮಾಧಾನ ಆಗದ ಇವತ್ತು. ಹಾಂ ಹಾಂ ಹಾಂ
ಇದೊಂದು ಲೇಯರ್ ನನ್ಗೆ ಬೇಕು. ಹಾಂ, ಎಷ್ಟೇ ಸಾಲ ಇರಲಿ, ಎಷ್ಟೇ ಕಷ್ಟ ಇರಲಿ, ಎಷ್ಟೇ ದುಡಿಮೆ ಇರಲಿ, ತಿಂಗ್ಳಿಗೊಂದ್ಸಲ, 2 ತಿಂಗ್ಳಿಗೊಂದ್ಸಲ ಹೆಂಡ್ತಿ ಮಕ್ಕಳು ಫ್ಯಾಮಿಲಿಯ ಒಂದು ರೌಂಡು ಇಲ್ಲೇ ಅಕ್ಕಪಕ್ಕ ಸಣ್ಣ ದೇವ್ರಿಗೋ ಒಂದು ಒಳ್ಳೆ ಜಾಗಕ್ಕೆ ಕರ್ಕೋಗಿದ್ದು ಬನ್ನಿ.
ಹಾಂ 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 ಹಾಂ.
ಅವ್ರಿಗೂ ಒಂದು ಸ್ವಲ್ಪ ಸಮಾಧಾನ ಆಯಿತು, ನಮ್ಮ ಮೇಲೂ ಪ್ರೀತಿ ಜಾಸ್ತಿ ಆಯ್ತದೆ.
ಒಂದು ತಿಂಗ್ಳಿಗೆ 2 ತಿಂಗ್ಳಿಗೆ ಆಗಿಲ್ಲ ಅಂದರೆ 2 ವರ್ಷಕ್ಕೋ 3 ವರ್ಷಕ್ಕೋ ಕರ್ಕೊಂಡೋದ್ರೆ ನಡೀತದೆ.
ಹ್ಞೂ.
ಕರ್ಕೊಯ್ತಾರೆ ಕಣ್ರಿ.